ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. February 22ನೇ ತಾರೀಕು ನಮಗೆ ಗುರುಪುಷ್ಯಾಮೃತ ಯೋಗ ಬಂದಿದೆ. ಈ ಗುರುಪುಷ್ಯಾಮೃತ ಯೋಗ ಎಂದರೆ ಏನು ಅನ್ನೋದಾದರೆ, ಗುರುವಾರ ಪುಷ್ಯಮಿ ನಕ್ಷತ್ರ ಬಂದಿದ್ದ ದಿನ ನಮಗೆ ಗುರುಪುಷ್ಯಾಮೃತ ಯೋಗ. ಆ ರೀತಿಯಾಗಿ ಭಾನುವಾರ ಏನಾದರೂ ನಮಗೆ ಪುಷ್ಯಮಿ ನಕ್ಷತ್ರ ಬಂದರೆ ಅದನ್ನು ರವಿ ಪುಷ್ಯಾಮೃತ ಯೋಗ ಅಂತ ಕರೀತೀರಿ. ತುಂಬಾ ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು. ಯಾವುದೇ ಒಂದು ಶುಭ ಕಾರ್ಯ, ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಒಳ್ಳೆಯ ದಿನಗಳು ಅಂತಲೇ ಹೇಳ್ಬೋದು. ಈ ದಿನ ನಾವು ಒಡವೆ, ಚಿನ್ನ ಆಗಲಿ ಅಥವಾ ಯಾವುದಾದ್ರೂ ಸೈಟು, ಮನೆ ತೊಗೊಳ್ಳೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ, ದುಪ್ಪಟ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಗುರುಪುಷ್ಯಾಮೃತ ಯೋಗದ ದಿನ ನೀವು ಅರಳಿ ಮರದ ಹತ್ರ ಹೋಗಿ ಈ ಸಣ್ಣ ಕೆಲಸ ಮಾಡೋದ್ರಿಂದ ನೀವು ಕೊಟ್ಟಿರುವಂಥ ಹಣ ಆಗ್ಬೋದು, ಒಡವೆ ಆಗ್ಬೋದು, ಅಥವಾ ಯಾವುದೇ ಒಂದು ವಸ್ತುನೂ ಆಗ್ಬೋದು ಸ್ನೇಹಿತರೆ, ಅದು ವಾಪಸ್ ಬರುತ್ತೆ. ಎಷ್ಟೋ ದಿನದಿಂದ ಕೊಟ್ಟಿರಲ್ಲ, ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ, ಕೊಟ್ಟೇ ಇರಲ್ಲ. ಒಡವೆ ಒಂದು ದಿನಕ್ಕೆ ಫಂಕ್ಷನ್ ತೊಗೊಂಡೋಗಿ ಹಾಕ್ಕೊಂಬಂದು ಕೊಡ್ತೀನಿ ವಾಪಸ್ ಅಂದಿರ್ತಾರೆ, ಎಷ್ಟೊಂದು ವರ್ಷಗಳಾದ್ರೂ ಕೊಟ್ಟಿರಲ್ಲ. ದುಡ್ಡು ಹಾಗೆ, ಅವ್ರಿಗೇನೋ ಕಷ್ಟ ಅಂತ ಕೊಟ್ಟಿರ್ತೀರಿ, ಆದರೆ ಈಗ ಅವರು ಕೊಡ್ತಾನೆ ಇರಲ್ಲ, ಕೊಡಲ್ಲ ಅಂತಲೂ ಹೇಳಲ್ಲ, ಕೊಡ್ತೀನಿ ಅಂತ ಹೇಳ್ತಿರ್ತಾರೆ, ಆದರೆ ಕೊಟ್ಟೇ ಇರಲ್ಲ. ಈ ರೀತಿ ಕೂಡ ಆಗಿರುತ್ತೆ. ಅಥವಾ ಯಾವುದೇ ಒಂದು ವಸ್ತು, ಬೆಲೆ ಬಾಳೋ ವಸ್ತು, ಅದನ್ನು ಕೂಡ ನೀವು ಕೊಟ್ಟಿರ್ತೀರ, ಅವರು ವಾಪಸ್ ಕೊಟ್ಟಿರಲ್ಲ. ಅಂಥದ್ದು ವಾಪಸ್ ಕೊಡಬೇಕು ಅನ್ನೋದಾದರೆ ಈ ಗುರುಪುಷ್ಯಾಮೃತ ಯೋಗದ ದಿನ ನೀವು ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಒಂದು ತಿಂಗಳಲ್ಲಿ ನೀವು ಕೊಟ್ಟಿರುವಂಥ ಹಣ ಆಗ್ಬೋದು, ಒಡವೆ ಆಗ್ಬೋದು, ಅಥವಾ ಬೆಲೆ ಬಾಳುವಂಥ ವಸ್ತು ಇದ್ದರೂ ಕೂಡ ವಾಪಸ್ ಬರುತ್ತೆ. ಅದಕ್ಕೆ ಏನು ಬೇಕು ಅನ್ನೋದಾದರೆ ಭುಜಪತ್ರ, ಭೋಜಪತ್ರ ಅಂತಲೂ ಅಂತಾರೆ, ಭುಜಪತ್ರ ಅಂತಲೂ ಅಂತಾರೆ. ಇದು ನಿಮಗೆ ಎಲ್ಲ ಕಡೆನೂ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲಿ ಹೋಗಿ ನೀವು ಭುಜಪತ್ರ ಅಂತ ಕೇಳಿದ್ರೆ ಅದು ಪೇಪರ್ ಥರನೇ ಇರುತ್ತೆ, ಎಲ್ಲ ಕಡೆನೂ ಸಿಗ್ತಾ ಇದೆ ಈಗ. ಮತ್ತು ಸಿಂಧೂರ ಬೇಕಾಗತ್ತೆ. ಹಾಗೆಯೇ ಒಂದು 2 ಡ್ರಾಪ್ ಆಗಷ್ಟು ನಿಮಗೆ ಸಾಸಿವೆ ಎಣ್ಣೆ, ಸ್ವಲ್ಪ ನೀರು ಇಷ್ಟು, ಮತ್ತು ಕರ್ಪೂರ, ಹಾಗೆಯೇ ಒಂದು ಮ್ಯಾಚಸ್ ಇದ್ದರೆ ಸಾಕು. ಅದ್ರ ಜೊತೆ ಒಂದು ಟೀ ಸ್ಪೂನ್ ಆಗಷ್ಟು ಮೆಣಸು ಬೇಕಾಗತ್ತೆ. ಇಷ್ಟಿದ್ದರೆ ನೀವು ಈ ರೆಮಿಡಿ ಮಾಡ್ಕೊಬೋದು ಈಸಿಯಾಗಿ. ಹಾಗಾಗಿ ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಯಾರೆಲ್ಲ ಒಡವೆ ಕೊಟ್ಟಿರ್ತೀರಾ, ದುಡ್ಡು ಕೊಟ್ಟಿರ್ತೀರಾ ಅಂಥವರು ಈ ಗುರುಪುಷ್ಯಾಮೃತ ಯೋಗದ ದಿನ ಈ ಸಣ್ಣ ಕೆಲಸ ಮಾಡಿ. ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಸಾಯಂಕಾಲ, ಅಂದರೆ 5:30 ಮೇಲೆ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಆ ದಿನ ನೀವು ಬೆಳಗ್ಗೆನೇ ತಲೆ ಸ್ನಾನ ಎಲ್ಲ ಮಾಡ್ಕೊಂಡಿರ್ತೀರ, ಸಾಯಂಕಾಲ ಮನೇಲಿ ಪೂಜೆ ಎಲ್ಲ ಮಾಡಿ, ಮನೆ ದೇವರಿಗೆ, ಕುಲದೇವರಿಗೆ ಪೂಜೆ ಎಲ್ಲ ಮಾಡಿ ನಂತರ ನೀವು ಇದನ್ನು ಸಾಯಂಕಾಲ ಹೋಗಿ ಅರಳಿ ಮರದ ಹತ್ರ ಮಾಡಬೇಕಾಗತ್ತೆ. ಎಲ್ಲ ಕಡೆಯೂ ಇದು ನಾವು ಬೆಂಕಿ ಹಚ್ಚೋದ್ರಿಂದ ನೀವು ನೋಡಿಕೊಂಡು ನೀವು ಅಲ್ಲಿ ಮಾಡಬೇಕಾಗತ್ತೆ. ಒಂದೊಂದು ಕಡೆ ದೇವಸ್ಥಾನ ಇರೋ ಕಡೆ ಈ ಥರ ಮಾಡೋಕ್ಕೆ ಬಿಡ್ತಾರೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ, ಎಲ್ಲಿ ಅರಳಿ ಮರ ಇರುತ್ತೋ ಅರಳಿ ಮರದ ಹತ್ರನೇ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಡಬ್ಬಿ ಆಗಷ್ಟು ನೀವು ಸಿಂಧೂರವನ್ನು ತಗೊಳ್ಳಿ. ಅದನ್ನು ಡಬ್ಬಿಲಾದರೂ ತಗೊಳ್ಳಿ, ಇಲ್ಲ ಅಂತಂದರೆ ಒಂದು ಬಾಕ್ಸಲ್ಲಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದ್ರ ಜೊತೆ ಒಂದು ಟೀ ಸ್ಪೂನ್ ಆಗಷ್ಟು ಮೆಣಸು, ಇಲ್ಲಿ ಕಾಣ್ತಾ ಇದೆಯಲ್ಲ ಕರಿಮೆಣಸು, ಈ ಮೆಣಸನ್ನು ಒಂದು ಟೀ ಸ್ಪೂನ್ ಆಗಷ್ಟು ಆ ಏನು ಸಿಂಧೂರ ತೊಗೊಂಡಿರ್ತೀರ ಅದ್ರ ಜೊತೆ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ನಂತರ ಏನು ಮಾಡಬೇಕಂದ್ರೆ ಒಂದು 2 ಡ್ರಾಪ್ ಆಗಷ್ಟು ನೀವು ಎಳ್ಳೆಣ್ಣೆಯನ್ನು ಅದ್ರ ಜೊತೆ ಹಾಕಬೇಕು. ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಅದನ್ನೆಲ್ಲ ಪೇಸ್ಟ್ ಥರ ಮಾಡ್ಕೊಬೇಕಾಗತ್ತೆ. ಸಿಂಧೂರ, ಮೆಣಸು, ಸಾಸಿವೆ ಎಣ್ಣೆ ಹಾಗೆಯೇ ಸ್ವಲ್ಪ ನೀರು ಚಿಮಿಸ್ಕೊಂಡು ಅದನ್ನೆಲ್ಲ ಪೂರ್ತಿಯಾಗಿ ನೀವು ಪೇಸ್ಟ್ ಥರ ಮಾಡ್ಕೊಬೇಕಾಗತ್ತೆ. ಅದನ್ನು ಸಿಂಧೂರ ಡಬ್ಬಿಲಾದರೂ ಮಾಡ್ಕೊಬೋದು, ಇಲ್ಲ ಅಂತಂದರೆ ನೀವು ಒಂದು ಬೌಲಲ್ಲಾದರೂ ಮಾಡ್ಕೊಬೋದು. ಸ್ವಲ್ಪ ಸಿಂಧೂರ ಎಲ್ಲ ಒಂದು ಡಬ್ಬಿ ಆಗಷ್ಟು ಜಾಸ್ತಿನೇ ತೊಗೊಳ್ಳಿ, 1 ಟೀ ಸ್ಪೂನ್ ಆಗಷ್ಟು ನೀವು ಮೆಣಸನ್ನು ತೊಗೊಬೇಕಾಗತ್ತೆ. ಹಾಗೆಯೇ ನೀವು ಒಂದು ಭುಜಪತ್ರನ ತೊಗೊಂಡು ಅದ್ರ ಜೊತೆ ಒಂದು ಮ್ಯಾಚಸ್ಸು ಮತ್ತು ಹಾಗೆಯೇ ಕರ್ಪೂರವನ್ನು ತೊಗೊಂಡು ನೀವು ಅರಳಿ ಮರ ಎಲ್ಲಿರುತ್ತೆ ಆ ಅರಳಿ ಮರದ ಹತ್ರ ಹೋಗಬೇಕಾಗತ್ತೆ. ಅರಳಿ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ವಾಸವಾಗಿರ್ತಾರೆ. ಹಾಗಾಗಿ ನೀವು ಅರಳಿ ಮರದ ಹತ್ರ ಹೋಗಿ ಅರಳಿ ಮರಕ್ಕೆ ನೀವು ಪ್ರದಕ್ಷಿಣೆ 7 ಪ್ರದಕ್ಷಿಣೆಯನ್ನು ಹಾಕಿ ನೀವು ಅರಳಿ ಮರದ ಹತ್ರ ಕೂತ್ಕೊಂಡು ನೀವು ನಮಸ್ಕಾರ ಮಾಡಿಕೊಂಡು ಒಂದು 2 ನಿಮಿಷ ನೀವು ನಿಮಗೆ ಏನು ಕೆಲಸ ಆಗಬೇಕು ಅದನ್ನು ಒಂದು ಯಾವುದಾದ್ರೂ, ಅಥವಾ ನೀವು ಯಾರಿಗೋ ಒಡವೆ ಕೊಟ್ಟಿರ್ತೀರ ಅವ್ರ ಹೆಸರಾಗ್ಬೋದು, ಅಥವಾ ನೀವು ಯಾರಿಗಾದರೂ ದುಡ್ಡು ಕೊಟ್ಟಿರ್ತೀರ ನೋಡಿ ಅವ್ರ ಹೆಸರಾಗ್ಬೋದು. ಅದನ್ನು ಒಂದು 2 ನಿಮಿಷ ನೀವು ಮನಸ್ಸಲ್ಲೇ ಧ್ಯಾನ ಮಾಡಿಕೊಂಡು ನಾನು ಅವರಿಗೆ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರಲಿ, ಅಥವಾ ನಾನು ಅವರಿಗೆ ಒಡವೆ ಕೊಟ್ಟಿದ್ದೀನಿ ವಾಪಸ್ ಬರಲಿ ಅಂತ ನೀವು ಅವ್ರ ಹೆಸರು ಹೇಳ್ಕೊಂಡು ನೀವು ಆ ಭುಜಪತ್ರ ಏನಿರುತ್ತೆ ನೋಡಿ, ಆ ಭುಜಪತ್ರದ ಮೇಲೆ ಅವರ ಹೆಸರನ್ನು 7 ಬಾರಿ ಬರಿಬೇಕಾಗತ್ತೆ. ಅವ್ರ ಹೆಸರು ಮಾತ್ರ ಬರೀರಿ, ಬೇರೆ ಏನೂ ಬರೆಯೋಕ್ಕೆ ಹೋಗ್ಬೇಡಿ. ಆ ಭುಜಪತ್ರದ ಮೇಲೆ ನೀವು ಯಾರಿಗೆ ದುಡ್ಡು ಕೊಟ್ಟಿರ್ತೀರಾ ಅಥವಾ ನೀವು ಯಾರು ಒಡವೆ ಕೊಟ್ಟು ವಾಪಸ್ ಬರ್ತಾ ಇಲ್ಲ ನೋಡಿ, ಅವ್ರ ಹೆಸರನ್ನು 7 ಸಾರಿ ಬರೆದು ನೀವು ಅದಕ್ಕೆ ನೀವು ಏನು ಸಿಂಧೂರ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀರಲ್ಲ ಅದನ್ನೆಲ್ಲ ಆ ಭುಜಪತ್ರದ ಮೇಲೆ ಹಾಕಿ ಸ್ವಲ್ಪ ಕರ್ಪೂರ ಹಾಕಿ ನೀವು ಅದನ್ನು ಸುಡಬೇಕಾಗತ್ತೆ. ನೀವು ಅದನ್ನೆಲ್ಲ ಮನಸ್ಸಲ್ಲೇ ನೆನೆಸ್ಕೊಂಡು ಸುಡಬೇಕು. ಅದನ್ನು ಬರಿಬೇಕಂದ್ರೂ ಅವ್ರ ಹೆಸರನ್ನ ನೀವು ಹೇಳ್ಕೊಂಡು, ಅಥವಾ ಅದನ್ನು ಸುಡಬೇಕಂದ್ರೂ ಅವ್ರು ನನಗೆ ದುಡ್ಡು ವಾಪಸ್ ಕೊಡಲಿ, ದುಡ್ಡು ವಾಪಸ್ ಕೊಡಲಿ ಅಂತ ಹೇಳ್ಕೊಂಡು ಹೇಳ್ಕೊಂಡೇ ಬರಿಬೇಕಾಗತ್ತೆ. ನಂತರ ಅದನ್ನು ಸುಟ್ಟಿದ್ದಾದಮೇಲೆ ನೀವು ಹಿಂತಿರುಗಿ ನೋಡದೆ ಮನೆಗೆ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸುಟ್ಟಿದ್ದಾದಮೇಲೆ ನೀವು ಹಿಂತಿರುಗಿ ನೋಡೋಕೆ ಹೋಗ್ಬೇಡಿ, ವಾಪಸ್ ಮನೆಗೆ ಬನ್ನಿ. ಇದೇ ಕಲರ್ ಪೆನ್ ಆದರೂ ಪರವಾಗಿಲ್ಲ, ಇದೇ ಕಲರ್ ಪೆನ್ನು ಅಂತ ಎಣ್ಣೆ ಇಲ್ಲ, ನಿಮ್ಮ ಮನೇಲಿ ಯಾವ ಕಲರ್ ಇರುತ್ತೋ ಆ ಪೆನ್ನಲ್ಲಿ ಬರಿಬೋದು. ಆದರೆ ಭುಜಪತ್ರನೂ ಅಷ್ಟೇ ನಿಮಗೆ ಪೇಪರ್ ಥರನೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಪೇಪರ್ ಮೇಲೆ ನೀವು ಅದನ್ನು ನೀವು ಎಲ್ಲೇ ಹೋಗಿ ಕೇಳಿದ್ರು ಭುಜಪತ್ರ ಅಂತಂದರೆ ಈಗ ಎಲ್ಲ ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗ್ತಾ ಇದೆ. ಹಾಗಾಗಿ ಒಂದು ಪೆನ್ನು ಮತ್ತು ಅದನ್ನು ತೊಗೊಂಡೋಗಿ ನೀವು ಪೆನ್ನಲ್ಲಿ ಅವರ ಹೆಸರನ್ನು 7 ಸಾರಿ ಬರೆದು ನೀವು ಆ ಬರೆದಿರೋದ್ರ ಮೇಲೇ ನೀವು ಸಿಂಧೂರ ಮತ್ತು ಮೆಣಸು ಹಾಗೆಯೇ ಸಾಸಿವೆ ಎಣ್ಣೆ ಮಿಕ್ಸ್ ಮಾಡಿರ್ತೀರಲ್ಲ ಅದನ್ನೆಲ್ಲ ಅದರ ಮೇಲೆ ಹಾಕಿ ನೀವು ಒಂದು ಕರ್ಪೂರ ಹಾಕಿ ಅದನ್ನೆಲ್ಲ ಸುಡಬೇಕಾಗತ್ತೆ. ಈ ರೀತಿಯಾಗಿ ಸುಟ್ಟಿದ್ದಾದಮೇಲೆ ನೀವು ಹಿಂತಿರುಗಿ ನೋಡಬೇಡಿ, ಸೀದಾ ಮತ್ತು ನೀವು ಎಲ್ಲೂ ಹೋಗಬಾರ್ದು, ಸೀದಾ ಮನೆಗೆ ಬರಬೇಕು. ಅಥವಾ ನಾನು ಏನೋ ಅಲ್ಲಿ ಪರ್ಚೇಸ್ ಮಾಡಬೇಕು ಅಥವಾ ಇನ್ನೆಲ್ಲೋ ಹೋಗಬೇಕು ಅಂತ ನೀವು ಆ ರೀತಿಯಾಗಲಿ ಹೋಗಬಾರ್ದು. ನೀವು ಸುಟ್ಟಿದ್ದಾದಮೇಲೆ ದೇವಸ್ಥಾನದಿಂದ ಡೈರೆಕ್ಟು ನೀವು ಮನೆಗೆ ಬರಬೇಕಾಗತ್ತೆ. ಈ ರೀತಿಯಾಗಿ ಬಂದರೆ ಸಾಕು, ನಿಮ್ಮ ಒಂದು ತಿಂಗಳಲ್ಲೇ ನೀವು ಕೊಟ್ಟಿರುವಂಥ ಹಣ ಆಗ್ಬೋದು, ಒಡವೆ ಆಗ್ಬೋದು, ಅಥವಾ ಬೆಲೆ ಬಾಳೋ ವಸ್ತು ಆಗ್ಬೋದು, ಅದೆಲ್ಲ ವಾಪಸ್ ಬರುತ್ತೆ. ಯಾವಾಗಲೂ ನೀವು ಒಂದೇ ಯಾರಾದರೂ ಒಬ್ಬರದ್ದು ಇಲ್ಲ ಒಡವೆ ಕೊಟ್ಟಿರ್ತೀರ, ಒಬ್ಬರ ಹೆಸರು ಬರೀರಿ. ಇದು ನಿಮಗೆ ಅವರು ವಾಪಸ್ ಕೊಟ್ಟಿದ್ದಾದಮೇಲೆ ಇನ್ಯಾರಿಗೂ ಕೊಟ್ಟಿರ್ತೀರ ಅಂದರೆ ಅವ್ರ ಹೆಸರು ಬರೆಯೋಕ್ಕೆ ಹೋಗಿ. ನೀವು ಒಂದೇ ಸರಿ 4-5 ಹೆಸರೆಲ್ಲ ಬರೆಯೋಕ್ಕೆ ಹೋಗ್ಬೇಡಿ. ಒಂದೇ ಹೆಸರನ್ನು 7 ಸಾರಿ ಬರಿಬೇಕಾಗತ್ತೆ. ಏನೇ ಒಂದು ಕೆಲಸ ಮಾಡಿದ್ರು ನಾವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡಬೇಕು ಸ್ನೇಹಿತರೆ. ಆಗ ಖಂಡಿತ ಆ ಕೆಲಸ ನಮಗೆ ಆಗುತ್ತೆ. ಹಾಗಾಗಿ ಎಲ್ಲರೂ ನಂಬಿಕೆ ಇಡಿ, ನಾನು ಕೊಟ್ಟಿರುವಂಥ ಹಣ ವಾಪಸ್ ಬರುತ್ತೆ ಅನ್ನೋ ನಂಬಿಕೆಯಿಂದ ನೀವು ಈ ಭುಜಪತ್ರದ ಮೇಲೆ ನೀವು ಈ ರೀತಿಯಾಗಿ ಬರೆದು ನೀವು ಅರಳಿ ಮರದ ಹತ್ರ ಸುಟ್ಟರೆ ಸಾಕು. ಅರಳಿ ಮರಕ್ಕೂ ಕೂಡ ನೀವು ನಮಸ್ಕಾರ ಹಾಕ್ತಾ ಅಲ್ಲಿ ತ್ರಿಮೂರ್ತಿಗಳು ವಾಸವಾಗಿರ್ತಾರೆ. ತ್ರಿಮೂರ್ತಿಗಳನ್ನು ಕೇಳ್ಕೊಬೇಕು, ಅಪ್ಪ ನನಗೆ ಈ ರೀತಿಯಾಗಿ ದುಡ್ಡು ಕೊಟ್ಟಿದ್ದೀನಿ, ತುಂಬ ದಿನ ಆಯಿತು ವಾಪಸ್ ಬರ್ತಾ ಇಲ್ಲ, ಅದು ವಾಪಸ್ ಬರಲಿ. ಅಥವಾ ಹಣ ಕೊಟ್ಟು ಒಡವೆ ಕೊಟ್ಟಿರ್ತೀನಿ, ಅದು ಕೂಡ ವಾಪಸ್ ಬರ್ತಾ ಇಲ್ಲ ಅಂತ ನೀವು ತ್ರಿಮೂರ್ತಿಗಳನ್ನು ಅಲ್ಲಿ ಕೇಳ್ಕೊಬೇಕು. ಲಕ್ಷ್ಮೀ ನಾರಾಯಣರು ವಾಸವಾಗಿರ್ತಾರೆ ಅರಳಿ ಮರದಲ್ಲಿ. ಹಾಗಾಗಿ ಅದರಲ್ಲೂ ಗುರುವಾರದ ದಿನ, ಹಾಗಾಗಿ ಗುರುವಾರದ ದಿನ ಈ ಸಣ್ಣ ಕೆಲಸ ಮಾಡೋದ್ರಿಂದ ನೀವು ಕೊಟ್ಟಿರುವಂಥದ್ದು ವಾಪಸ್ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.